ಹಾಯ್ ಎಲ್ಲರಿಗೂ, ಬೆಳೆಯೋ ಮಕ್ಕಳಿಗೆ ರಕ್ತ ಕಡಿಮೆ ಇರೋರಿಗೆ ಹಾಗೆ ಕ್ಯಾಲ್ಶಿಯಂ ಕಡಿಮೆ ಇದ್ದು ಮೂಳೆ ಸ್ಟ್ರಾಂಗ್ ಆಗಬೇಕಂದ್ರೆ ಡೈಲಿ ಈ ಲಡ್ಡುನ ಒಂದು ತಿಂತ ಬಂದರೆ ಸಾಕು. ಮಕ್ಕಳಿಗೆ ಕ್ಯಾಲ್ಶಿಯಂ ಚೆನ್ನಾಗಿ ಸಿಗಲಿ ಅಂತ ಹಾಲು ಕೊಡ್ತೀವಲ್ವ, ಕೆಲವೊಂದು ಮಕ್ಕಳಿಗೆ ಹಾಲು ಇಷ್ಟನೇ ಆಗಲ್ಲ. ಅಂಥ ಮಕ್ಕಳಿಗೆ ಈ ರೀತಿ ಲಡ್ಡು ಮಾಡಿ ಡೈಲಿ ಒಂದು ಕೊಟ್ಟು ನೋಡಿ. ಇನ್ನು ಈ ಲಡ್ಡು ಮಾಡೋದಕ್ಕೆ ನಾನು ಒಂದು ಕಪ್ಪಷ್ಟು ಬಿಳಿ ಎಳ್ಳನ್ನ ತಗೊಂಡು ಸ್ಟವ್ನ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಎಳ್ಳು ಸಿಡಿಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ಫ್ರೈ ಮಾಡಿರೋ ಎಳ್ಳನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ನಂತರ ಅದೇ ಕಪ್ಪಲ್ಲೇ ಒಂದು ಕಪ್ಪಷ್ಟು ತಾವರೆ ಬೀಜ ಅಥವಾ ಮಖಾನಾನ ಹಾಕ್ಕೊಂಡು ಕ್ರಿಸ್ಪಿಯಾಗಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಇಲ್ಲಿ ಮಖಾನ ಬದಲಾಗಿ ಅರ್ಧ ಕಪ್ಪಷ್ಟು ಕಡಲೆ ಬೀಜನಾದರೂ ಸಹ ಹಾಕ್ಕೋಬೋದು, ಅದು ಸಹ ಟೇಸ್ಟು ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ನಂತರ ಫ್ರೈ ಪ್ಯಾನ್ಗೆ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಬಾದಾಮ್ನ ಸಹ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಬಾದಾಮ್ನ ಲೋ ಫ್ಲೇಮಲ್ಲೇ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಒಳಗಡೆವರೆಗೂ ಫ್ರೈ ಆಗಿ ಈ ರೀತಿ ಸಿಡಿಯುತ್ತೆ. ಯಾವುದೇ ಪದಾರ್ಥ ಆಗಲಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಲಡ್ಡು ಟೇಸ್ಟ್ ಸಹ ಚೆನ್ನಾಗಿರುತ್ತೆ. ಈಗ ನಾನು ಕೊನೆಯಲ್ಲಿ ಒಂದೆರಡು ಸ್ಪೂನಷ್ಟು ಒಣಕೊಬ್ಬರಿನ ಸಹ ತುರಿದು ಫ್ರೈ ಮಾಡ್ಕೊತಾ ಇದ್ದೀನಿ. ಬಿಳಿ ಎಳ್ಳಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತಾರೆ. ಇನ್ನು ಮಖಾನ ಮತ್ತು ಬಾದಾಮಲ್ಲಿ ಒಳ್ಳೆ ಪ್ರೋಟೀನ್ ಅಂಶ ಸಹ ಇರೋದ್ರಿಂದ ಮಕ್ಳಿಗಷ್ಟೇ ಅಲ್ಲದೆ ದೊಡ್ಡವರಾದರೂ ಸಹ ಡೈಲಿ ಒಂದು ತಿಂತ ಬಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನಾವು ಫ್ರೈ ಮಾಡಿಟ್ಕೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ತಣ್ಣಗಾದ್ಮೇಲೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನಾಲ್ಕು ಏಲಕ್ಕಿ ಸಹ ಹಾಕಿ ಚೆನ್ನಾಗಿ ಪೌಡರ್ ಮಾಡ್ಕೋಬೇಕು. ನಂತರ ಫ್ರೈ ಪ್ಯಾನ್ಗೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದ ಕಪ್ಪಲ್ಲೇ ಒಂದು ಕಪ್ಪಷ್ಟು ಬೆಲ್ಲನ ತಗೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ಪಷ್ಟು ನೀರನ್ನ ಹಾಕ್ಕೊಂಡು ಇದನ್ನ ಪಾಕ ತಗೋಬೇಕು. ಈ ಪಾಕ ಮಾಡೋಕ್ಕೆಲ್ಲ ಆಗಲ್ಲ ಅನ್ನೋರು ಒಂದು ಕಪ್ಪಷ್ಟು ಸ್ವಲ್ಪ ಅಂಟಿರೋ ಬೆಲ್ಲನ ತಗೊಂಡು ಡೈರೆಕ್ಟ್ ಮಿಕ್ಸಿಗೆ ಆ ಪುಡಿ ಜೊತೆನೆ ಹಾಕಿ ಗ್ರೈಂಡ್ ಮಾಡ್ಕೊಂಡ್ರೆ ಬಾದಾಮ್ ಮತ್ತು ಎಳ್ಳಲ್ಲಿರೋ ಎಣ್ಣೆ ಅಂಶನೇ ಬಿಟ್ಕೊಂಡು ಆ ಹಿಟ್ಟೆಲ್ಲ ಉಂಡೆ ಅದಕ್ಕೆ ಬರುತ್ತೆ. ಹಾಗೇನೆ ಉಂಡೆ ಕಟ್ಕೋಬೋದು, ಇಲ್ಲ ಅಂದರೆ ಈ ರೀತಿ ಒಂದು ಸ್ವಲ್ಪ ಪಾಕ ಮಾಡ್ಕೋಬೇಕು. ಪಾಕನೂ ಒಂದೆಳೆ ಪಾಕ ಬಂದರೆ ಸಾಕು. ನೋಡಿ, ಈ ರೀತಿ ಒಂದೆಳೆ ಪಾಕ ಬಂದಾದಮೇಲೆ ಸ್ಟವ್ನ ಆಫ್ ಮಾಡಿಕೊಂಡು ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಪೌಡರ್ನ ಹಾಕ್ಕೋಬೇಕು. ಹಾಗೇನೆ ಇಷ್ಟ ಇದ್ದರೆ ಒಂದರಿಂದ ಎರಡು ಸ್ಪೂನ್ ತುಪ್ಪ ಸಹ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪುಡಿ ಎಲ್ಲ ಪಾಕದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಬೆಚ್ಚಗಿರೋ ಹಾಗೇನೆ ಉಂಡೆ ಕಟ್ಕೊಂಡ್ಬಿಟ್ರೆ ಈಸಿಯಾಗಿ ಲಡ್ಡು ಶೇಪಲ್ಲಿ ಬಂದ್ಬಿಡತ್ತೆ. ಇನ್ ಕೇಸ್ ತುಂಬ ತಣ್ಣಗಾಗೋಗಿದೆ, ಲಡ್ಡು ಶೇಪಿಗೆ ಬರ್ತಾ ಇಲ್ಲ ಅನ್ನೋದಾದ್ರೆ ನಂತರ ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡ್ಕೊಂಡ್ರೆ ಎಳ್ಳು ಹಾಗೆ ಬಾದಾಮಲ್ಲಿರೋ ಎಣ್ಣೆ ಅಂಶ ಬಿಟ್ಕೊಂಡು ಲಡ್ಡು ಕಟ್ಟೋ ಅದಕ್ಕೆ ಬರುತ್ತೆ. ಇದೆಲ್ಲ ಆಪ್ಷನಲ್ಲು, ನಿಮ್ಗೆ ಹಂಗೆ ಲಡ್ಡು ಕಟ್ಟೋಕ್ಕಾಗುತ್ತೆ ಅಂದರೆ ಈಸಿಯಾಗಿ ಕಟ್ಕೋಬೋದು, ಇಲ್ಲ ಅಂದರೆ ಆ ರೀತಿ ಸಹ ಮಾಡ್ಕೋಬೋದು ಅಂತಷ್ಟೇ ಹೇಳ್ತಾ ಇದ್ದೀನಿ. ಯಾವ ರೀತಿ ಮಾಡ್ಕೊಂಡ್ರು ಲಡ್ಡು ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇನ್ನು ಮಖಾನ ಮತ್ತು ಬಾದಾಮ್ ಹಾಕಿರೋದ್ರಿಂದ ಮಕ್ಳಿಗೂ ಸಹ ಟೇಸ್ಟ್ ಇಷ್ಟ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬಾಯ್ ಬಾಯ್.